ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ಈಗಾಗಲೇ ವಿಶ್ವಕರ್ಮದ ಕುರಿತಾಗಿ ಹಲವಾರು ವಿಡಿಯೋಗಳ ನಾನು ಅಪ್ಲೋಡ್ ಮಾಡಿದ್ದೀನಿ. ಆದರೂ ಕೂಡ ಕೆಲವರು ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ದಾರೆ, ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನಾವು ಲೋನ್ ಅರ್ಜಿ ಹಾಕಿದ್ದೀವಿ, ನಮಗೆ ಲೋನ್ ಸಿಗುತ್ತಾ ಅಂತ. ನೀವು ಯಾವ್ದಕ್ಕೆ ಲೋನ್ ಹಾಕಿದ್ದೀರ ಅಂತಂದರೆ, ನಾವು ಕಿರಾಣಿ ಅಂಗಡಿ ಹಾಕಿದ್ದೀವಿ, ನಮ್ಮದು ಎಗ್ ರೈಸ್ ಅಂಗಡಿ ಇದೆ, ನಮ್ಮದು ಇನ್ನು ಯಾವುದೋ ಅಂಗಡಿ ಇದೆ, ಅದಕ್ಕೆ ಲೋನ್ ಸಿಗುತ್ತಾ? ನಾವು ಕೂಲಿ ಕೆಲಸ ಮಾಡ್ತೀವಿ, ಅದಕ್ಕೆ ಲೋನ್ ಸಿಗುತ್ತಾ? ಇದ್ರ ಮೇಲೆ ಹಾಕ್ಬೋದಾ? ಕೆಲವು ಇನ್ನೂ ಹಾಕಿಲ್ಲ, ಅವರು ಈಗ ಕೇಳ್ತಾರೆ, ನಾವು ಇದ್ರ ಮೇಲೆ ನಮ್ಮದು ಈ ಥರ ಅಂಗಡಿ ಇದೆ, ಅದ್ರ ಮೇಲೆ ಲೋನ್ ಕೊಡ್ತಾರಾ ಅಂತ ಕೇಳ್ತಾರೆ. ನೋಡಿ, PM Vishwakarma ಅಂದರೆ ಅದು 18 ಕೆಟಗರಿ ಇದೆ. 18 ಕೆಟಗರಿಗೆ ಲೋನ್ ಕೊಡಬೇಕಾ ಅಂತ ಅವರು ಅನೌನ್ಸ್ ಮಾಡಿ ಕೂಡ ಮಾಡಿದ್ದಾರೆ. ಯಾವ 18 ಕೆಟಗರಿ ಅವು ಅಂತ ಈ ವಿಡಿಯೋ ಸ್ವಲ್ಪ ಹೇಳ್ತೀನಿ ನಿಮಗೆ. ಈ 18 ಕೆಟಗರಿಯಲ್ಲಿ ನೀವೇನಾದರೂ ಅರ್ಜಿ ಸಲ್ಲಿಸಿದರೆ ಅಲ್ಲಿ ಮಾತ್ರ ನಿಮಗೆ ಲೋನು ಅರ್ಜಿ ಅಪ್ರೂವಲ್ ಆಗುತ್ತೆ. ಆ 18 ಕೆಟಗರಿ ಯಾವುವು ಇಲ್ಲಿದೆ ನೋಡಿ, ಫುಲ್ ಡೀಟೇಲ್ಸ್ ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು 1ರಿಂದ 18ವರೆಗೂ. ಬಡಿಗೆ ವೃತ್ತಿ ಮಾಡೋರು ಮೊದಲಲ್ಲಿದ್ದಾರೆ ಗೊತ್ತಲ್ಲ. ನಂತರ ಎರಡನೇ ದೋಣಿ ಮಾಡೋರು, ಇವರಿಗೆ ಲೋನ್ ಸಿಗುತ್ತೆ. ನಂತರ ಬರೋರು ಕತ್ತಿ ಕುರಾಣಿ ಇವನ್ನೆಲ್ಲ ಮಾಡ್ತಾರಲ್ಲ, ಅವರು ಮೂರೇ ಕೆಟಗರಿ, ಮೂರೇ ಸ್ಟೆಪ್ಪಲ್ಲಿದ್ದಾರೆ. ನಾಲ್ಕನೇದಲ್ಲಿ ಕುಲುಮೆ ಮಾಡೋರು, ಕುಲುಮೆಯಲ್ಲಿ ಗೊತ್ತಲ್ಲ ನಿಮಗೆ ಆ ರೀತಿ. ನಂತರ ಹ್ಯಾಮರು ನೋಡಿ, ಸುತ್ತಿಗೆ, ಸ್ಟೂಲು, ಇವು ಕಬ್ಬಿಣದ ಐಟಮ್ ಮಾಡ್ತಾರಲ್ಲ ಅವರು. ನಂತರ ಕೀಲಿ ಕೈ ರಿಪೇರಿ ಮಾಡ್ತಾರಲ್ಲ ಅವ್ರಿಗೆ ಲೋನ್ ಕೊಡ್ತಾರೆ, ಅಂಥವ್ರು ಇದ್ದಾರೆ. ನಂತರ ಶಿಲ್ಪಿಗಳು ಗೊತ್ತಲ್ಲ, ಕೆತ್ತನೆ ಮಾಡೋರು, ಮೂರ್ತಿ ಕೆತ್ತನೆ ಅವ್ರಿಗೆ. ನಂತರ ಬಂಗಾರ ರೆಡಿ ಮಾಡ್ತಾರಲ್ಲ, ಗೋಲ್ಡ್ ಸ್ಮಿತ್ ಅಂತೀವಲ್ಲ, ಅವ್ರಿಗೆ ಕೊಡ್ತಾರೆ. ನಂತರ ಒಂಬತ್ತನೇದು ಕುಂಬಾರರವ್ರಿಗೆ, ಇವರು ಕೂಡ ಲೋನ್ ಕೊಡ್ತಾರೆ. ನಂತರ ಚಪ್ಪಲಿ ಬೂಟು ರಿಪೇರಿ ಮಾಡ್ತಾರಲ್ಲ, ಅಂಗಡಿ ಇಟ್ಟಿರ್ತಾರಲ್ಲ ಲಿಡ್ಕರ್, ಅವ್ರಿಗೆ ಇದನ್ನು ಲೋನ್ ಕೊಡ್ತಾರೆ. 11ನೇದು ಬಂದ್ಬಿಟ್ಟು ಗೌಂಡಿ ಕೆಲಸ ಮಾಡೋರು, ಈ ಗೌಂಡಿ ಕೆಲಸ ಮಾಡೋರು ಭಾಳ ಇದ್ದಾರೆ, ಅವ್ರಿಗೆ ಕೂಡ ಲೋನ್ ಸಿಗುತ್ತೆ. ನಂತರ 12ನೇದಲ್ಲಿ ಮ್ಯಾಟ್ ರಿಪೇರ್, ಇದು ಮ್ಯಾಟ್ ಹೊಲಿತಾರಲ್ಲ ಅವರಿಗೆ ಬರುತ್ತೆ. 13ನೇದು ಕೊಂಚಿ ತಯಾರಕರು, ಗೊಂಬೆ ಅವನ್ನೆಲ್ಲ ಮಾಡ್ತಾರಲ್ಲ ಆ ತಯಾರಕರಿಗೆ ಸಿಗುತ್ತೆ. 14ನೇದು ಬಂದ್ಬಿಟ್ಟು ಕಟಿಂಗ್ ಶಾಪ್, ಬಾರ್ಬರ್ಸ್ ಅಂತೀವಲ್ಲ ಅವ್ರಿಗೆ ಲೋನ್ ಕೊಡ್ತಾರೆ. 15ನೇ ಬಂದ್ಬಿಟ್ಟು ಹೂವಿಂದು ಅಂಗಡಿ ಹತ್ರ ಹೂವೆಲ್ಲ ಮಾರಾಟ ಮಾಡ್ತಾರಲ್ಲ ಅವರಿಗೆ ಇದು 15ನೇದೇ ಆಗಿ ಅವರಿಗೆ ಲೋನ್ ಕೊಡ್ತಾರೆ. ಈ ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡಿರ್ತಾರಲ್ಲ ಅವರಿಗೆ ಲೋನ್ ಸಿಗುತ್ತೆ. 16ನೇ ಬಂದ್ಬಿಟ್ಟು ದೋಬಿ ಅಂದರೆ ಅಗಸರ್ ಅಂತೀವಲ್ಲ ಅವರಿಗೆ ಸಿಗುತ್ತೆ.
17 ಬಂದುಬಿಟ್ಟು ಟೈಲರು, ಬಟ್ಟೆ ಹೊಲೆಯರಿಗೆ. 18 ಬಂದುಬಿಟ್ಟು ಮೀನಿನ ಬಲೆ ಹೆಣೆಯರಿಗೆ, ಇವರಿಗೆ ಇದು ಲೋನು ಸಿಗುತ್ತೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ನೀವೇನಾದರೂ ಈ 18 ಕೆಟಗರಿಯಲ್ಲಿ ಅರ್ಜಿನ ಸಲ್ಲಿಸಿದರೆ ಮಾತ್ರ ನಿಮಗೆ ಟ್ರೈನಿಂಗು ಮತ್ತೊಂದು ಮಗದೊಂದು ಮತ್ತು ಲೋನು ಸ್ಯಾಂಕ್ಷನ್ ಆಗುತ್ತೆ. ಇಲ್ಲ ರೀ, ನಾವು ಕೂಲಿ ಕೆಲಸ ಮಾಡ್ಕೊಂಡಿದ್ದೀವಿ, ಹಾಗೆ ಆ ಥರಲ್ಲಿ ಒಂದು ಇರಂಗಿಲ್ಲ ಅಂತ ಹಾಕಿದ್ದೀವಿ, ಬರುತ್ತಾ ಅನ್ನೋಂಗಿದ್ರೆ ಖಂಡಿತ ಬರಲ್ಲ. ಇದು ಕೇವಲ ಈ 18 ಜನಕ್ಕೆ ಮಾತ್ರ ಇದೆ. ಮತ್ತು ಅಪ್ಡೇಟ್ ಏನಾರು ಮಾಡಿದರೆ, ಹೊಸದಾಗಿ ಏನಾರು ಬಿಟ್ಟರೆ ನಾನು ನಿಮ್ಗೆ ತಿಳಿಸ್ತೀನಿ. ಈ ಕೆಟಗರಿಯಲ್ಲಿ ನೀವೇನಾದರೂ, ಈ ತಿಳಿಸಿದ ಕೆಟಗರಿಯಲ್ಲಿ ನೀವೇನಾದರೂ ಅರ್ಜಿನ ಸಲ್ಲಿಸಿದರೆ ಖಂಡಿತ ನಿಮಗೆ ಲೋನ್ ಸಿಗುತ್ತೆ, ಟ್ರೈನಿಂಗ್ ಸಿಗುತ್ತೆ, ಇನ್ಸೆಂಟಿವ್, ಅದು ಸ್ಟೈಪಂಡು ಎಲ್ಲ ಸಿಗುತ್ತೆ. ಅದು ಪ್ರೊಸೆಸ್ಸು ಮುಂದೆ ಬಂದಾಗ ನಾನು ನಿಮ್ಗೆ ತಿಳಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.